ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಒಂದು ಅವಲಕ್ಕಿಂತ ಒಂದು ಉಂಡೆಯನ್ನು ಮಾಡಿದ್ದೆ ರೀ. ಅವಲಕ್ಕಿ ಮತ್ತು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಇಟ್ಕೊಂಡು ಒಂದು ರುಚಿಯಾದಂಥ ಒಂದು ಕೃಷ್ಣನ ನೈವೇದ್ಯಕ್ಕೋಸ್ಕರ ಒಂದು ಉಂಡೆ ರೆಸಿಪಿ ಮಾಡಿದ್ದೆ. ಅದನ್ನು ಇವತ್ತಿನ ದಿವಸ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಬಹಳ ರುಚಿಯಾಗಿರ್ತೈತಿ ಮತ್ತು ಮಾಡೋದು ಕೂಡ ಬಹಳ ಸುಲಭ. ಐದು ನಿಮಿಷದೊಳಗೆ ನೀವು ಈ ಉಂಡೆಯನ್ನು ರೆಡಿ ಮಾಡ್ಕೋಬೋದು. ಬರೀ ಹಂಗಿದ್ರೆ ನೋಡೋಣಂತ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ಒಂದು ಎರಡು ಚಮಚ ಅಷ್ಟು ತುಪ್ಪ ಹಾಕ್ಕೊಂಡಿನಿ. ಡ್ರೈ ಫ್ರೂಟ್ಸು ನಿಮ್ಗೆ ಯಾವ್ದು ಬೇಕಾದ್ರೂ ಹಾಕ್ಕೊಳ್ರಿ. ನಾನಿಲ್ಲೇ ಸ್ವಲ್ಪ ಬಾದಾಮಿ ಮತ್ತು ಒಂದು ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಂಡು ಇದೆರಡೂ ಚಲೋ ತಂಗ ತುಪ್ಪದೊಳಗೆ ಹುರ್ಕೊಳ್ರಿ. ಇದೆರಡು ಸ್ವಲ್ಪ ಫ್ರೈ ಆದ ನಂತರ ದ್ರಾಕ್ಷಿ ಹಾಕ್ಕೊಳ್ರಿ. ಮೊದಲನ ದ್ರಾಕ್ಷಿ ಹಾಕೊಂಡ್ಬಿಟ್ರೆ ದ್ರಾಕ್ಷಿ ಭಾಳನ ದೊಡ್ಡ ದೊಡ್ಡದಾಗ್ಬಿಡ್ತೈತಿ. ಅವೆರಡು ಚಲೋ ತಂಗ ಫ್ರೈ ಮಾಡ್ಕೊಂಡು ನೀವು ಡ್ರೈ ಫ್ರೂಟ್ಸನ್ನು ಇನ್ನೂ ಬೇರೆ ಬೇರೆ ಕೂಡ ಹಾಕ್ಕೋಬೋದು. ನಾನಿಲ್ಲೇ ಬಾದಾಮಿ ಮತ್ತು ಗೋಡಂಬಿ ದ್ರಾಕ್ಷಿ ಅಷ್ಟು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನೆಲ್ಲ ಕರಿದಾದ ನಂತರ ಒಂದು ಪಾತ್ರೆಗೆ ಇದನ್ನ ತೆಕ್ಕೊಂಬಿಡ್ರಿ. ನಂತರ ನಾನಿಲ್ಲಿ ಒಂದು ಕಪ್ಪನಷ್ಟು ಮೀಡಿಯಮ್ ಅವಲಕ್ಕಿ ಇರುತ್ತಲ್ರಿ, ನೀವು ತ ಅವಲಕ್ಕಿ ಮಾಡ್ತಿರ್ತೀರಲ್ಲ ಆ ಅವಲಕ್ಕಿನ ತೊಗೊಳ್ರಿ. ಸ್ವಲ್ಪ ದಪ್ಪ ಇರಬೇಕು, ಅಂದ್ರೆ ನಾವು ತೊಯ್ಸಿದ ಅವಲಕ್ಕಿ ಮಾಡ್ತೀವಲ್ಲ ಆ ಅವಲಕ್ಕಿ ಆದರೂ ಸಾಕು, ಮನೆಯೊಳಗಿರ್ತಾವೆ ಯೂಶ್ವಲಿ. ಅವನ್ನ ಚಲೋ ತಂಗ ಫ್ರೈ ಮಾಡ್ಕೋಬೇಕ್ರಿ. ಒಂದು ಐದರಿಂದ ಆರು ನಿಮಿಷನಾದರೂ ಚಲೋ ತಂಗ, ಅಂದ್ರೆ ಫುಲ್ ಕ್ರಿಸ್ಪಿ ಆಗ್ಬೇಕ್ರಿ ಅದು ಅವಲಕ್ಕಿ. ಆ ರೀತಿಯಾಗಿ ಚಲೋ ತಂಗ ಈ ರೀತಿಯಾಗಿ ಫ್ರೈ ಮಾಡ್ಕೊಡ್ರಿ. ಅಂದ್ರೆ ಕುರ್ಮ್ ಕುರ್ಮ್ ಅನ್ಬೇಕ್ರಿ ತಿನ್ನೋದಕ್ಕೆ. ಹಂಗೆ ಇದನ್ನು ಚಲೋ ತಂಗ ಫ್ರೈ ಮಾಡ್ಕೊಂಡು ಒಂದು ಕಡೆಗೆ ಎತ್ತಿಟ್ಕೊಂಬಿಡ್ರಿ. ನಂತರ ಇನ್ನೊಂದು ಚಮಚ ಅಷ್ಟು ತುಪ್ಪ ಹಾಕ್ಕೊಂಡಿನಿ. ಒಂದು ಎರಡು ಚಮಚ ಅಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿನಿ. ಒಂದು ಚಮಚ ಅಷ್ಟು ಗಸಗಸೆ ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಸ್ವಲ್ಪ ತುಪ್ಪದೊಳಗೆ ಸಣ್ಣ ಉರಿ ಇಟ್ಕೊಡ್ರಿ. ಯಾಕಂದ್ರೆ ಎಳ್ಳು ಮತ್ತು ಗಸಗಸೆ ಜಾಸ್ತಿ ಹುರಿಯೋದಕ್ಕಾಗೋದಿಲ್ಲ. ಸಣ್ಣ ಉರಿ ಇಟ್ಕೊಂಡು ಎರಡನ್ನೂ ಚಲೋ ತಂಗ ಹುರ್ಕೊಳ್ರಿ. ಆಮೇಲೆ ಒಂದು ಬೌಲಷ್ಟು ನಾನಲ್ಲಿ ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೆ ರೀ. ಒಣ ಕೊಬ್ಬರಿ ತುರಿದು ಇಟ್ಕೊಂಡಿನಿ. ಇದನ್ನು ಕೂಡ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಕೆಂಪಾಗುವಷ್ಟು ಹುರಿದು ಇದನ್ನು ಕೂಡ ಎಲ್ಲನೂ ಸೇರಿಸ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಬಿಡ್ರಿ. ಈಗ ನಾನು ಆಗಲೇ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆಲ್ಲ ಕೊಬ್ಬರಿ ಮತ್ತು ಗಸಗಸೆ ಮತ್ತು ಅವಲಕ್ಕಿ ಇದೆಲ್ಲನೂ ಒಂದು ಕಡೆಗೆ ಸೇರಿಸ್ಕೊಂಡೀನಿ. ಸೇರಿಸ್ಕೊಂಡು ಇದು ಎಲ್ಲ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡ್ರಿ. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರನ್ನ ತಗೊಳ್ರಿ. ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಂಡು ಚಲೋ ತಂಗ ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಡು ಬರ್ರಿ. ತೀರಾ ಸಣ್ಣ ಅಂತೇನಿಲ್ಲ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಆಗುತ್ತೆ ರೀ ಇದು. ಯಾಕಂದ್ರೆ ಅವಲಕ್ಕಿ ಎಲ್ಲ ಫುಲ್ ಕ್ರಿಸ್ಪಿಯಾಗಿರ್ತೈತಿ, ಸಣ್ಣ ಆಗುತ್ತೆ. ಇದನ್ನೆಲ್ಲ ಚಲೋ ತಂಗ ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಡು ಬರ್ರಿ. ನೋಡಿರಿ, ಈ ರೀತಿಯಾಗಿ ನಾನು ಮಿಕ್ಸಿ ಮಾಡ್ಕೊಂಡು ಬಂದೇನಿ. ಈಗ ಇದನ್ನು ಮಿಕ್ಸಿ ಮಾಡಿಕೊಂಡು ಒಂದು ಕಡೆಗೆ ತೆಗೆದಿಟ್ಕೊರಿ. ಈಗ ಇದಕ್ಕೆ ನಾನು ಒಂದು ಬೌಲಷ್ಟು ಬೆಲ್ಲ ಹಾಕ್ಕೊಂತೇನೆ ನೋಡಿರಿ. ಚಲೋ ತಂಗ ಜಜ್ಜಿರುವಂಥ ಬೆಲ್ಲನ ಹಾಕ್ಕೊಳ್ರಿ. ಅಂದ್ರೆ ಇದ್ರ ಜೊತೆಗೆ ನೀವು ಹಾಕ್ಕೊಂಬಿಟ್ರಿ ಅಂದ್ರೆ ಮಿಕ್ಸಿ ಒಳಗೆ ಚಲೋ ತಂಗ ಎಲ್ಲನೂ ಕುಡ್ಕೊಂಬಿಡ್ತೈತಿ. ನೀವು ಪೌಡ್ರ್ ಬೆಲ್ಲ ಇತ್ತಪ್ಪ ಅಂದ್ರೆ ಕಡಿಬೇಕಿದ್ರೂ ಹಾಕ್ಕೊಬೋದು. ನಾನು ಇದ್ರೊಳಗನೆ ಮಿಕ್ಸಿ ಒಳಗೆ ಹಾಕ್ಕೊಂಡು ಸಣ್ಣ ಮಾಡ್ಕೊಂಬಿಟ್ಟಿನಿ. ಅಂದ್ರೆ ಸಾಫ್ಟ್ ಕೂಡ ಆಗ್ಬಿಡ್ತೈತಿ, ಎರಡು ಸೇರಿ ನಮ್ಗೆ ಉಂಡೆ ಕಟ್ಟೋದಕ್ಕೆ ಸರಳ ಆಗ್ಬಿಡ್ತೈತಿ. ಈಗ ನಾನು ಒಂದು ಅರ್ಧ ಬೌಲಷ್ಟು ನಾನಲ್ಲಿ ಶೇಂಗಾ ಪುಡಿ ಹಾಕ್ಕೊಂಡಿನಿ. ಶೇಂಗಾ ಬೀಜನ ಹುರಿದು ಅದರ ಸಿಪ್ಪಿನೆಲ್ಲ ತೆಗೆದು ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡಿದ್ದೆ ನಾನು. ಈಗ ಮತ್ತು ಡ್ರೈ ಫ್ರೂಟ್ಸ್ ಕೂಡ ತುಪ್ಪದೊಳಗೆ ಹುರಿದು ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಳ್ರಿ. ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ರಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ಯಾವ ಹದ ಬರಬೇಕಪ್ಪ ಅಂತಂದ್ರೆ ಅಂದ್ರೆ ಉಂಡೆ ಕಟ್ಟೋ ಹದ ಬರಬೇಕು. ಅದಕ್ಕೋಸ್ಕರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ತುಪ್ಪನ ಸೇರಿಸ್ಕೊಂತ ಹೋಗ್ರಿ. ಅಂದ್ರೆ ತುಪ್ಪ ಹಾಕ್ಕೊಂತ ಹೋದ್ರಿ ನಿಮ್ಗೆ ಉಂಡೆ ಕಟ್ಟೋ ಹದ ಬರೋ ತನಕನೂ ಒಂದೊಂದು ಚಮಚೆ ತುಪ್ಪ ಹಾಕ್ಕೊಂತ ಹೋಗ್ಬೇಕು. ಮೊದ್ಲಕ್ಕ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ.
ನೋಡ್ರಿ, ಈಗ ಒಂದೊಂದು ಚಮಚ ತುಪ್ಪ ಹಾಕುವಂತ ಹೋಗ್ತೇನೆ ನಾನು. ನೀವು ನೋಡಿಕೊಂಡು ನಿಮ್ಗೆ ಉಂಡೆ ಕಟ್ಟು ಹದ ಬಂತಪ್ಪ ಅಂದ್ರೆ ಈಗ ಆಲ್ರೆಡಿ ನಾವು ತುಪ್ಪದೊಳಗನ ಹುರ್ಕೊಂಡಿರ್ತೀವಿ ಇದನ್ನು. ನಿಮ್ಗೆ ಒಂದು ಎರಡು ಚಮಚಷ್ಟು ತುಪ್ಪನೂ ಬೇಕಾಗೋದಿಲ್ಲ. ಈಗ ನೋಡಿರಿ, ಉಂಡೆ ಕಟ್ಟು ಹದಕ್ಕೆ ಬಂತು ಇದು ಕರೆಕ್ಟಾಗಿ. ಇಷ್ಟು ಬಂದ್ರೆ ಸಾಕ್ರಿ, ನೀವು ಉಂಡೆಯನ್ನು ಕಟ್ಟಿ ಇಟ್ಕೊಂಡು ಬಿಡ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ರೀ. ಅವಲಕ್ಕಿಯನ್ನು ತುಪ್ಪದೊಳಗೆ ಹುರಿದಿರ್ತೀವಲ್ಲ, ಮತ್ತು ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ, ಮತ್ತೊಂದು ಸ್ವಲ್ಪ ಶೇಂಗಾ ಪುಡಿ ಹಾಕಿರ್ತೀವಿ. ಇಷ್ಟು ಟೇಸ್ಟ್ ಆಗಿರ್ತೈತಲ್ರಿ, ಭಾಳನ ಟೇಸ್ಟ್ ಆಗಿರ್ತೈತಿ. ನಿಮ್ಗೆ ಯಾವಾಗಾದರೂ ದಿಢೀರಂತ ಸ್ವೀಟ್ ತಿನ್ನಬೇಕು ಅಂತ ಅನಿಸ್ತಪ್ಪ ಅಂದ್ರೆ ಈ ರೀತಿ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಹೆಲ್ದಿಯಾಗಿಯೂ ಇರ್ತೈತಿ ಮತ್ತು ಟೇಸ್ಟ್ ಕೂಡ ಅದ್ಭುತವಾಗಿರ್ತೈತಿ. ನೋಡಿರಿ, ಇವತ್ತಿನ ದಿವಸ ನಮ್ಮದು ಕೃಷ್ಣ ಜನ್ಮಾಷ್ಟಮಿ ದಿವಸ ಮಾಡಿರುವಂಥ ಒಂದು ವಿಶೇಷವಾದಂಥ ಅವಲಕ್ಕಿ ಉಂಡೆ ರೆಡಿ ಆಗೈತಿ. ಭಾಳನ ಮಸ್ತಾಗಿರ್ತೈತಿ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ. ಆಮೇಲೆ ಸಾಫ್ಟಾಗಿರ್ತಾವೆ, ಇದೇನು ಆಣ ಮಾಡಿರೋದಿಲ್ಲ, ಏನೂ ಮಾಡಿರೋದಿಲ್ಲ ಅಲ್ರಿ, ಸಾಫ್ಟಾಗಿರ್ತಾವೆ, ತಿನ್ನೋದಕ್ಕೂ ಕೂಡ ಅದ್ಭುತವಾದಂಥ ರುಚಿಯಾಗಿರ್ತಾವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಒಂದು ವಿಶೇಷವಾದಂಥ ಲಡ್ಡು ರೆಸಿಪಿನ ನಿಮಗೆಲ್ಲ ಮಾಡಿ ತೋರಿಸ್ತೀನಿ. ನಿಮಗೆಲ್ಲ ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ವೀಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಮತ್ತು ಮುಂದಿನ ವೀಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ನಮಸ್ಕಾರ, thank you.